ಹಾಯ್ ಹಲೋ ನಮಸ್ಕಾರ, Karavali Malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಸೆಕೆಗಾಲಕ್ಕಂತೂ ಅನ್ನ ಸಾಂಬಾರು ತಿನ್ನೋದೇ ಬೇಡ ಅನಿಸ್ಬಿಟ್ಟಿದ್ಯಾ? ಸಾಂಬಾರನ್ನು ತಿನ್ನೋದಂದ್ರೇ ಆಗ್ತಾಯಿಲ್ವಾ, ಇಷ್ಟನೇ ಆಗ್ತಾಯಿಲ್ವಾ? ಮಸಾಲೆಯುಕ್ತ ಸಾಂಬಾರನ್ನು ತಿನ್ನೋಕ್ಕೆ ಆಗಲ್ಲ ಈ ಸೆಕೆಗೆ. ಅಂಥವರು ಈ ರೆಸಿಪಿನ ಟ್ರೈ ಮಾಡಿ. ಬೆಂಡೆಕಾಯಿ ಮೊಸರಿದ್ರೆ ಒಳ್ಳೆ ರೆಸಿಪಿ ಆಗ ರೆಡಿಯಾಗುತ್ತದೆ ಮತ್ತು ಹೊಟ್ಟೆ ತುಂಬಾ ಊಟ ಮಾಡ್ಬೋದು. ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ನಾನಿಲ್ಲಿ ಬೆಂಡೆಕಾಯಿನ ತೆಗೆದುಕೊಂಡು ಚೆನ್ನಾಗಿ ತೊಳೆದು ಒರೆಸಿ ಅದನ್ನು ಈ ಥರ ಹೋಳುಗಳನ್ನಾಗಿ ಮಾಡಿಕೊಂಡಿದ್ದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣದ ಪುಡಿ ಮತ್ತು ಖಾರಕ್ಕೆ ತಕ್ಕಂತೆ ಖಾರದ ಪುಡಿಯನ್ನು ಹಾಕಿ. ನಿಮಗೆ ಕಮ್ಮಿ ಖಾರ ಬೇಕಾದರೆ ಕಡಿಮೆ ಖಾರದ ಪುಡಿ, ಜಾಸ್ತಿ ಖಾರ ಇರಬೇಕು ಅಂದರೆ ಜಾಸ್ತಿ ಖಾರದ ಪುಡಿ. ಹಾಗೂ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಬೇಕು ಮತ್ತು ಅರ್ಧ ಲಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೆಸಿಪಿ ಮಾಡೋದಂತೂ ತುಂಬ ಈಸಿ, ಕೇವಲ ಐದು ನಿಮಿಷದೊಳಗಡೆ ಮಾಡಿ ಮುಗಿಸ್ಬೋದು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು, ಹುಳಿ, ಖಾರ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು. ಇವಾಗ ಒಂದು ಬಾಣಲೆನ ತೆಗೆದುಕೊಂಡು ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಕಾದ ಮೇಲೆ ಇದಕ್ಕೆ ಸಾಸಿವೆ, ಜೀರಿಗೆ, ಹಾಗೂ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೇನೆ. ಮತ್ತು ಒಂದು ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗಬೇಕು ಲೈಟಾಗಿ. ಇವಾಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೇನೆ. ಮತ್ತು ಒಂದು ಸಣ್ಣದಾಗಿ ಹೆಚ್ಚಿದಂಥ ಟೊಮೆಟೊ ಹಣ್ಣನ್ನು ಹಾಕಿ ಟೊಮೆಟೊ ಸಾಫ್ಟ್ ಆಗುವವರೆಗೂ ಇದನ್ನು ಫ್ರೈ ಮಾಡಬೇಕು.
ಸ್ವಲ್ಪ ಅರಿಶಿನದ ಪುಡಿ. ಅರಿಶಿನದ ಪುಡಿ ಫಸ್ಟಿಗೆ ನಾವು ಬೆಂಡೆಕಾಯಿಗೆ ಹಾಕಿದ್ವಿ, ಬೇಕಾದರೂ ಮಾತ್ರ ಹಾಕಿ. ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಗೂ ಸ್ವಲ್ಪ ಖಾರದ ಪುಡಿ. ಖಾರದ ಪುಡಿನೂ ಬೇಕಾದರೂ ಮಾತ್ರ ಯೂಸ್ ಮಾಡಿ, ಫಸ್ಟಿಗೆ ಬೆಂಡೆಕಾಯಿಗೆ ಹಾಕಿದ್ವಿ. ಉಪ್ಪು ನೋಡ್ಕೊಂಡು ಹಾಕಿ. ಫಸ್ಟಿಗೆ ನಾವು ಬೆಂಡೆಕಾಯಿಗೆ ಹಾಕಿದ್ರಿಂದ ನಾನು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಗ್ಯಾಸ್ ಆರಿಸ್ಬೇಕು. ಇದು ಸ್ವಲ್ಪ ತಣ್ಣಗಾದ ಮೇಲೇ ಮೊಸರನ್ನು ಸೇರಿಸ್ಬೇಕು. ಬಿಸಿ ಇರ್ತಾ ಮೊಸರನ್ನು ಹಾಕಿದ್ರೆ ಮೊಸರು ಒಡೆದೋಗಿದ್ದ ಥರ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ತಣ್ಣಗಾದ ಮೇಲೇ ಮೊಸರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಬೇಕಿದ್ದರೆ ನೀವು ಸ್ವಲ್ಪ ನೀರು ಹಾಕ್ಬೋದು, ಆ್ಯಡ್ ಮಾಡಿದ್ರೂ ಆಗುತ್ತೆ ನೀರು, ಇಲ್ಲ ಅಂದ್ರೂ ಆಗುತ್ತೆ. ನಾನು ನೀರೇನು ಸೇರಿಸಿಲ್ಲ. ಇದಕ್ಕಿವಾಗ ಹುರಿದಿಟ್ಟಿದಂತಹ ಬೆಂಡೆಕಾಯಿನೂ ಸೇರಿಸ್ತಾ ಇದ್ದೀನಿ ಮತ್ತು ಒಂದು ಒಳ್ಳೆ ಚೆನ್ನಾಗಿ ಮಿಕ್ಸ್ ಕೊಡಿ. ತುಂಬ ಈಸಿ ಸ್ನೇಹಿತರೆ ಈ ರೆಸಿಪಿ ಮಾಡೋಕ್ಕೆ. ಐದು ನಿಮಿಷ ಇದ್ದರೆ ಸಾಕು, ಫಟಾಫಟಾಗಿ ಈ ರೆಸಿಪಿ ಆಗೋಗ್ತದೆ. ನೋಡಿ ಸ್ನೇಹಿತರೆ, ರೆಡಿಯಾಗಿದೆ ಇದು. ಅನ್ನ, ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ, ಮುದ್ದೆ ಎಲ್ಲದಕ್ಕೂ ಸೂಪರಾದ ಕಾಂಬಿನೇಷನ್. ಈ ಸೆಕೆಗಾಲಕ್ಕಂತೂ ಹೇಳಿ ಮಾಡಿಸಿದಂತಹ ಬೆಂಡೆಕಾಯಿ ಮೊಸರಿನ ಗೊಜ್ಜು. ಇಷ್ಟವಾದರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ರೆಸಿಪಿಯೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ bye bye, take care, thank you for watching.